ಇದು ಬಿಗೋನಿಯಾ, ಇದರಲ್ಲಿ ಒಂದು ಹತ್ತು ಹದಿನೈದು ವೆರೈಟಿ ಉಂಟು.
ಹ್ಮ್. ಹಾ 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 ನಿಮ್ಮಲ್ಲೇ ಉಂಟಾ?
ಆ, ಅದು ಆ, ಇಲ್ಲೇ ಉಂಟು, ನಮ್ಮಲ್ಲೇ ಉಂಟು.
ಹಾ.
ಬಿಗೋನಿಯಾ ಅಂತಂದ್ರೆ ಎಲ್ಲದರಲ್ಲಿ ಈ ತರ ಹೂವು ಆಗುವುದು.
ನೀವು ಜನರಿಗೆ ಕೊಡ್ತೀರಲ್ಲ, ಅದರ ರೇಟ್ ಎಷ್ಟು ಉಂಟು?
ಇಲ್ಲ ಇಲ್ಲ ಇಲ್ಲ.
ಹಾ?
ಇಲ್ಲ ಇಲ್ಲ, ಪ್ರೀತಿ ಇರೋರ್ಗೆ ಫ್ರೀ.
ಹೌದಾ?
ಇಲ್ಲ, ದುಡ್ಡಿಗೆ ಇಲ್ಲ ಆಯ್ತಾ.
ಛೇ, ಯಾಕೆಂದ್ರೆ ಎಲ್ರು ಇದನ್ನು ದುಡ್ಡಿಗೆ ಮಾಡ್ತಾರಲ್ಲ.
ಇಲ್ಲ, ಅದರಲ್ಲೆಲ್ಲ ಈ ಹೂ ಹೂದೋಟ ಇಷ್ಟ ಇರೋರೆ.
ಹ್ಮ್.
ಈಗ ಅವರು ನಮಗೆ ಒಂದು ಗಿಡ ಕೊಟ್ರೆ ಅಥವಾ ನಾವು ಕೊಟ್ಟಾಗ ಅಥವಾ ಇಲ್ಲಿಗೆ ತೆಕ್ಕೊಂಡು ಹೋಗ್ಲಿಕ್ಕೆ ಬರುವಾಗ ಅವರು ಇಲ್ಲಿ ಬಂದು ತುಂಬಾ ಗಿಡ ತೆಕ್ಕೊಳ್ಳುವಾಗ ಇಲ್ಲಿ ಇಲ್ಲದ ಗಿಡ ನಮಗೆ ಕೊಟ್ಟದ್ದು.
ಹ್ಮ್.
ಕೆಲವರೆಲ್ಲ ನಾವು ಈಗ ಗಿಡ ಕಲೆಕ್ಟ್ ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಕೊಡ್ತಾರೆ ಗಿಡ ಹೇಗೋ ಅಂದ್ರೆ ಅಲ್ಲಿ ಕಟ್ ಮಾಡಿ ಕೊಡ್ತಾರೆ.
ಹ್ಮ್.
ಅವಾಗ ನಾವು ಅದನ್ನ ಓರೆಯಾಗಿ ಕೊಟ್ರೆ ಅದು ಓರೆಯಾಗಿ ನೆಡ್ಬಾರ್ದು, ಅದನ್ನ ಚಂದ ಮಾಡಿ ಈ ನೇರ ನೆಟ್ರೆ.
ಹ್ಮ್. ಹ್ಮ್. Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಯಾವಾಗಲೂ ತರಕಾರಿ ಮತ್ತು ವಾಣಿಜ್ಯ ಕೃಷಿಯ ಬಗ್ಗೆ ತೋರಿಸ್ತೇವೆ. ಅದರ ಮಧ್ಯದಲ್ಲಿ ಹೂತೋಟದ ಬಗ್ಗೆ ತೋರಿಸ್ಬೇಕು, ಮಾಹಿತಿಗಳನ್ನು ಕೊಡಬೇಕು ಅಂತೇಳಿ ನಮ್ಮ ತುಂಬಾ ಜನ ವೀಕ್ಷಕರದ್ದು ಅಪೇಕ್ಷೆ. ಅದಕ್ಕೋಸ್ಕರ ಇವತ್ತು ನಾನು ಸುಳ್ಯ ತಾಲೂಕಿನ ಕೊಲ್ಲಮೊಗರು ಗ್ರಾಮಕ್ಕೆ ಬಂದಿದ್ದೇನೆ. ಕಟ್ಟ ಅನ್ನುವಂಥ ಒಂದು ಮನೆ, ಆ ಮನೆಯ ಸುತ್ತ ಪೂರ್ತಿ ಹೂಗಳಿರುವಂಥದ್ದು. ಎಷ್ಟು ಅಂತ ಹೇಳಿದ್ರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚಿನ ವೆರೈಟಿ, ಅದಕ್ಕೆ ಹೆಚ್ಚಲ್ಲದೆ ಕಡಿಮೆ ಅಲ್ಲ, ಅಷ್ಟು ವಿಧದ ಹೂಗಳಿಲ್ಲಿದೆ. ಆ ಹೂಗಳನ್ನು ಹೇಗೆ ಬೆಳೆಸ್ತಾರೆ, ಹೇಗೆ ಕಲೆಕ್ಟ್ ಮಾಡ್ತಾರೆ, ಮತ್ತು ಅದಕ್ಕೆ ಬರುವಂಥ ಸವಾಲುಗಳೇನು, ಅದಕ್ಕೆ ಹಾಕುವಂಥ ಗೊಬ್ಬರಗಳೇನು, ರೋಗಗಳೇನು, ಅದರ ಬಗ್ಗೆ ಎಲ್ಲದರ ಬಗ್ಗೆ ನಿಮ್ಮ ಜೊತೆ ಈ ಎಪಿಸೋಡ್ ಅಲ್ಲಿ ಮಾತಾಡ್ತೇನೆ. ಒಟ್ಟು ಎರಡು ಎಪಿಸೋಡ್ ಇರುತ್ತೆ. ಇದರಲ್ಲಿ ಮೊದಲ ಎಪಿಸೋಡ್ ಅಲ್ಲಿ ಇದರ ಬಗ್ಗೆ ಮಾತಾಡ್ತೇನೆ. ನೋಡಿ, ಇಲ್ಲಿ ಕಾಣ್ತಿರುವಂಥದ್ದು ಸೇವಂತಿಗೆಗಳು. ಸುಮಾರು ನಲವತ್ತರಿಂದ ಐವತ್ತು ವೆರೈಟಿಯ ಸೇವಂತಿಗೆಗಳೇ ಇವರ ಮನೆಯಲ್ಲಿ ಇರ್ತದೆ. ನೋಡಿ, ಮನೆಯ ಪಕ್ಕದಲ್ಲಿ ಇರುವಂತದ್ದು, ಮನೆ ಎದುರುಗಡೆ ಇರುವಂತದ್ದಲ್ಲ. ಹೂತೋಟದ ಒಂದು ಅದ್ಭುತವಾಗಿರುವಂತಹ ಪ್ರಪಂಚವನ್ನೇ ಸೃಷ್ಟಿ ಮಾಡಿರುವಂತಹ ಉಮಕ್ಕ ನಮ್ಮ ಜೊತೆ ಇದ್ದಾರೆ. ಉಮಕ್ಕ, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಹಾ, ಆರಾಮ್.
ಹೂತೋಟ ಮಾಡುವಂಥದ್ದು ತುಂಬಾ ನರ್ಸರಿಗಳಿಂದ ತಗೊಂಡ್ಬಂದು ಮನೆ ಹತ್ರ ಶೋ ಸೆಟ್ ಮಾಡುವಂಥದ್ದು ಅದು ಸಾಮಾನ್ಯ ವಿಷಯ.
ಹೌದು.
ಆದ್ರೆ ನೀವು ತುಂಬಾ ಆ, ಹಿಂದಿನಿಂದಲೂ ಕೂಡ ಸಾಂಪ್ರದಾಯಿಕ ರೀತಿಯಲ್ಲಿ ಹೆಚ್ಚು ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಹಾಕದೆ ಸಹಜವಾಗಿ ಅದರ ಜೊತೆ ಕಲ್ತು ಅದರ ವಿಷಯಗಳನ್ನು ತಿಳ್ಕೊಂಡು ಆ ಗಿಡದ ಸಾಧಕ ಬಾಧಕ ತಿಳ್ಕೊಂಡು ನೀವು ಒಂದು ಅದ್ಭುತವಾಗಿರುವಂತಹ ಹೂತೋಟವನ್ನು ಮಾಡಿದ್ರಿ. ಇದನ್ನು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಿ ಈ ಹೂತೋಟಗಳನ್ನು?
ಸುಮಾರು ಒಂಬತ್ತು ವರ್ಷಗಳಿಂದ ಮಾಡ್ತಾ ಇದ್ದೇನೆ.
ಹಾ.
ಅಂದ್ರೆ ಮದುವೆಯಾಗಿ ಹತ್ತು ವರ್ಷ ಆಯ್ತು.
ಹಾ.
ಆ ಬಂದಾಗೆ ನನ್ನ ಅತ್ತೆಯವರೆಲ್ಲ ಮಾಡಿಕೊಂಡಿದ್ರು, ತುಂಬಾ ಹೂವಿನ ಗಿಡ ಮಾಡಿಕೊಂಡಿದ್ರು.
ಹಾ.
ಆ ಅವ್ರದ್ದು ನೋಡಿ ನಂಗೆ ಮತ್ತೆ ಮೊದ್ಲಿಂದಾನೆ ಸಣ್ಣ ಇರುವಾಗಿಂದಾನೆ ಗಿಡ ಮನೆ ಸಣ್ಣ ಬೇಕು, ಸುತ್ತಮುತ್ತಲು ಹೂ ಬೇಕು ಅಂತ ಆಸೆ ಪಟ್ಟವಳು.
ಹಾ. ಹಾ. ಹಾ.
ಅದು ಈಗ ಒಳ್ಳೆ ಇದಾಗಿದೆ, ಸಹಕಾರ ಆಗಿದೆ.
ಅಲ್ಲ, ಈಗ ಸುಮಾರು ಸಾವಿರಕ್ಕಿಂತ ಹೆಚ್ಚು ವೆರೈಟಿಗಳಿದೆ ಅಂತ ಹೇಳಿದ್ರೆ ಕರೆಕ್ಟ್ ಇದೆ ಅಲ್ವಾ?
ಹೌದು, ಖಂಡಿತ ಉಂಟು.
ಅಲ್ಲ, ಹಾ. ಈಗ ಈ ಒಂದು ಒಂದು ವಿಷಯನ ನಾವು ಟಾಪಿಕ್ ನ ಮಾತಾಡ್ತಾ ಹೋಗೋಣ.
ಹ್ಮ್
ಈ ಸೇವಂತಿಗಳಲ್ಲಿ ಸುಮಾರು ವೆರೈಟಿಗಳಿದೆ ಅಂತ ನೀವು ಹೇಳಿದ್ರಿ.
ಹೌದೌದು.
ಯಾವ್ಯಾವ ವೆರೈಟಿ ಒಂದು ಸ್ವಲ್ಪ ಪರಿಚಯ ಮಾಡ್ತಾ ಹೋಗಿ.
ಹಾ, ಇದು ಹೆರವಂತಿಗೆ ಅಂತ.
ಹಾ.
ಇದು ನಮ್ಮ ಲೋಕಲ್ ವೆರೈಟಿ.
ಹಾ.
ಇದು ಹೆರವಂತಿಗೆ.
ಹಾ.
ಇದು ಇದೆಲ್ಲ ಸ್ವಲ್ಪ ಹೈಬ್ರಿಡ್ ಮಿಶ್ರ, ಲೋಕಲ್ ಎರಡು ಕೂಡ.
ಹಾ.
ಆ ಇದು ನಮ್ಮ ಒಂದು ಅಂದ್ರೆ ತುಂಬಾ ಎಸಳಿಂದು ಸಿಂಗಲ್ ಎಸಳು, ಹಾಗೆ ಬೇರೆ ಬೇರೆ ತರಾತರಿ ಉಂಟು ಸೇವಂತಿಗೆಯಲ್ಲಿ.
ಹಾ. ಹಾ.
ನೋಡಿ, ಇದೆಲ್ಲ ಸಿಂಗಲ್, ಇದೆಲ್ಲ ಸಿಂಗಲ್, ಹಾ ಸಿಂಗಲ್.
ಹಾ. ಸಿಂಗಲ್ ಸಾಲುಗಳು.
ಮತ್ತೆ ತುಂಬಾ ದಿನ ಬಾಳಿಕೆ ಬರ್ತದೆ ಇದು.
ಹಾ.
ಮತ್ತೆ ಈ ಹಳ ಹಳೆ ಹೂವೆಲ್ಲ ಹೀಗೆ ನೋಡಿ ಹೂವಾಗಿ ಇದು ಈಗ ಮುಗ್ದಿದೆ.
ಹಾ.
ಮೊನ್ನೆ ಎಲ್ಲ ತುಂಬಾ ಇತ್ತು, ಈಗ ತೆಕ್ಕೊಂಡಿದ್ರೆ ಈ ಗಂಟಲ್ಲಿ ಮತ್ತೆ ಹೊಸ ಹೂವು ಆಗ್ತದೆ.
ಹಾ. ಹಾ. ಹಾ, ಚಿಗುರಿ ಮೊಗ್ಗು ಬರ್ತದೆ.
ಈಗ ಆ ಈಗ ಈ ನೋಡಿ ಒಂದು ಇದಾಗಿ ಇದು ತೆಗೆಯುವಾಗ ಈ ಗಂಟಲ್ಲಿ ಇನ್ನೊಂದು ಬರ್ತದೆ.
ಹ್ಮ್. ಹ್ಮ್. ಹಾ ಹಾ.
ನಾವು ತೆಗೆಯದೇ ಇದ್ರೆ ಗಿಡವೇ ಬಾ ಬಾಡಿ ಹೋಗ್ತದೆ.
ಹೋ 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 ಹೋ.
ಹಾ, ಚಂದ ಅಲ್ಲ. ಈಗ ನೋಡಿ ತೆಗೆದಷ್ಟು ಒಂದು ಮತ್ತೆ ಮತ್ತೆ ಹೂವಾಗುದು
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು.
ಹೌದು.
ಮತ್ತೆ ಗಿಡವೂ ಕೂಡ ಬಾಳಿಕೆ ಜಾಸ್ತಿ ಇದು ತೆಗೆದಷ್ಟು ಕೂಡ.
ಹಾ.
ಮತ್ತೆ ಅದೇ ಕೆಲಸ ಮಾಡ್ಬೇಕು ಅಂತಿಲ್ಲ. ಈಗ ನಾವು ಒಮ್ಮೆ ನೋಡ್ಲಿಕ್ಕೆ ಬರ್ತೇವಲ್ಲ, ಆಗಾಗ ಆಗಾಗ ತೆಗೆದಾಕಿದ್ರು ಕೂಡ ಹಾ ಹಾ ಒಳ್ಳೇದಾಗ್ತದೆ.
ಹೌದು, ಅದರದ್ದು ಕೆಲಸ ಮಾಡ್ತಾ ಹೋದ್ರೆ ಆಯ್ತು ಅಲ್ವಾ?
ಅಂದ್ರೆ ಚಂದ ತುಂಬಾ ಆಗ್ತದೆ ಅವಾಗ.
ಹಾ. ಕರೆಕ್ಟ್. ಇದು ಯಾವ ವೆರೈಟಿ ಇದು?
ಆ ಇದು ಒಂದು ಹೊಸ ವೆರೈಟಿ ನಂಗೆ ಈ ವರ್ಷ, ಅಂದ್ರೆ ಕಳೆದ ವರ್ಷ ಸಿಕ್ಕಿದ್ದು ಗಿಡ.
ಹಾ.
ಅದರದ್ದು ತುಂಬಾ ಗಿಡ ಮಾಡಿದ್ದೇನೆ.
ಹಾ.
ಮತ್ತೆ ಮಾ ಇನ್ನು ಬರುವ ವರ್ಷಕ್ಕೆ ಕೂಡ ಮಾಡಿಟ್ಟುಕೊಂಡಿದ್ದೇನೆ.
ಇದು ಅದೇ ಕೆಟಗರಿಯಾ?
ಹಾ, ಅದರಲ್ಲೇ ಸ್ವಲ್ಪ ಬೇರೆ. ಇದು ಸ್ವಲ್ಪ ಮಧ್ಯದಲ್ಲಿ ಓಪನ್ ಜಾಸ್ತಿ, ಅದು ಸ್ವಲ್ಪ ಫುಲ್ಲು ಎಸಳು ಇರುವಂತ.
ಹಾ. ಹಾ. ಇದು ಕಡಿಮೆ ಹೆಸರಿರುವಂಥದ್ದು.
ಮತ್ತೆ ಈ ಗಿಡಗಳಿಗೆಲ್ಲ ಸುಮಾರು ಹತ್ತು ವರ್ಷ ಆಯ್ತು. ಅಂದ್ರೆ ಹಳೆ ಗಿಡಗಳು ಈಗ ಎರಡು ಮೂರು ವೆರೈಟಿ ಮಾತ್ರ ಹೊಸ್ತು, ಇನ್ನೆಲ್ಲ ಹಳತ್ತು.
ಹಾ. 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 ಹಾ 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 ಹಾ.
ಅಂದ್ರೆ ಅಷ್ಟು ವರ್ಷದಿಂದನೂ ಏನು ಆಗ್ಲಿಲ್ಲ ಗಿಡಗಳು, ರೋಗ ಬಾಧೆ ಬಂದ್ರು ಕೂಡ.
ಹಾ.
ಹಾ ನೋಡಿ, ಇದೆಲ್ಲ ವಸ್ತು, ಕೆಲವೊಂದು ವಸ್ತು.
ಇದಕ್ಕೆ ಈಗ ರೋಗ ಎಲ್ಲ ಬರ್ತದಲ್ಲ, ಬಂದಾಗ ಇದನ್ನು ಹೇಗೆ ನೀವು ಅದಕ್ಕೆ?
ಹಾ, ನಾನು ಅರಿಶಿನ ಹುಡಿ ಹಾಕ್ತೇನೆ, ಮತ್ತೆ ಬೇವಿನ ಎಣ್ಣೆ, ಸೋಪ್ ವಾಟರ್ ಮಿಶ್ರ ಮಾಡಿ ಸ್ಪ್ರೇ ಮಾಡುವಂಥದ್ದು.
ಹಾ. ಹಾ.
ಮತ್ತೆ ಒಂಚೂರು ಗೆಮಕ್ಷನ್ಗೆ ನಮ್ಮ ಇರುವೆ ಹುಡಿಗೆ ಒಂದು ಚೂರು ಬೂದಿ ಸೇರಿಸಿ ಹಾಕುವಂಥದ್ದು, ಅಂದ್ರೆ ಲೈಟ್ ಆಗಿ ಸ್ಪ್ರೇ ಮಾಡುವಂಥದ್ದು.
ಹಾ. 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 ಹಾ ಹಾ ಹಾ.
ಮತ್ತೆ ಆ ರೋಗ ಬಂದ್ ಬಾಧೆ ಬಂದ ಈಗ ಫುಲ್ಲು ಎಲೆಯಲ್ಲಿ ಫುಲ್ಲು ಎಲೆಯಲ್ಲೆಲ್ಲ ಫಂಗಸ್ ಅಟ್ಯಾಕ್, ಎಲ್ಲ ಎಲೆಗಳು ಬೋಳಿಸ್ಬೇಕು, ಅಂದ್ರೆ ಎಲ್ಲ ತೆಗ್ದಾಕ್ಬೇಕು.
ಹಾ. ಹಾ ಹಾ ಹಾ.
ಮತ್ತೆ ವಸ್ತು ಬರ್ತದಲ್ಲ, ಅವಾಗ ಆಟೋಮೆಟಿಕ್ ಕಡಿಮೆ ಆಗ್ತದೆ.
ಹೊಸ ಎಲೆಯನ್ನು. ಹಾ.
ನೋಡಿ ಇದೆಲ್ಲ ಅಂದ್ರೆ ಹೂವಾಗಿ ಒಂದು ಸಲ ಆಗಿ ಎರಡನೇ ಸಲಿಗೆ ಫುಲ್ಲು ರೋಗ ಬಾಧೆ ಇತ್ತು ಮೊನ್ನೆ ಎಲ್ಲ ಫುಲ್, ಅದು ಗೊತ್ತಾಗ್ತದೆ ನೋಡಿ ಈಗ್ಲೂ ಕೂಡ ಇಲ್ಲಿ ಕಾಣ್ತಾ ಉಂಟಲ್ಲ, ಇದೊಂದು ಬೂದಿ ರೋಗ ತರ.
ಹಾ. ಹ್ಮ್. ಹ್ಮ್. ಹ್ಮ್.
ಇದು ನೋಡಿ ಅಲ್ಲಿಗೆ ಕಂಟ್ರೋಲ್ ಆಯ್ತು ನೋಡಿ, ಈಗ ಮತ್ತೆ ಚಂದ ಆಯ್ತು ಹೂವೆಲ್ಲ.
ಹೋ.
ಇದಕ್ಕಿಂತ ಚಂದ ಇತ್ತು ಮೊನ್ನೆ, ಈಗ ಇದುವೇ ಅಲ್ಲ.
ಹೌದಾ? ಹಾ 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 ಹಾ.
ಆ ಅದರ ವಿಡಿಯೋ ಉಂಟು ನನ್ನ ಹತ್ರ, ಶೇರ್ ಮಾಡ್ತೇನೆ.
ಅದು ಕಳಿಸಿ. ಅದರೊಟ್ಟಿಗೆ ನೀವೆಲ್ಲವನ್ನು ಈ ಗ್ರೋ ಬ್ಯಾಗ್ ಅಲ್ಲಿ ಮಾಡಿರುವಂಥದ್ದು.
ಹೌದು, ಅಂದ್ರೆ ಈ ಸೇವಂತಿಗೆಗೆಲ್ಲ ಆ ನಮ್ಮ ಇದು ಚಟ್ಟಿಗಿಂತ ಇದುವೇ ಚೆಂದ.
ಹಾ. ಹಾ. ತೊಟ್ಟೆ.
ಆ ನೆಲ ಇದ್ರೆ ಇನ್ನೂ ಚೆಂದ.
ಹಾ.
ಅದೇ ನೆಲ ಅಂತ ಹೇಳಿದ್ರೆ ಹನ್ನೊಂದು ಗಂಟೆ ಒಳ ಬರುವ ಬಿಸಿಲು, ಈ ಬೆಳಗಿನ ಬಿಸಿಲಲ್ವಾ, ಆ ಬಿಸಿಲು ಬಿದ್ರೆ ಮಾತ್ರ ಒಳ್ಳೇದಾಗೋದು.
ಹಾ. ಹಾ.
ಯಾವುದೇ ಹೂವಿನ ಗಿಡ ಬೆಳಗಿನ ಬಿಸಿಲು ಬೇಕು.
ಹಾ. ಫಸ್ಟ್ ಬಿಸಿಲು ಬೇಕು ಇದಕ್ಕೆ ಅಲ್ಲ?
ಹಾ, ಹೋಗುವ ಬಿಸಿಲು ಒಳ್ಳೇದಲ್ಲ, ಆದ್ರೆ ಇದಕ್ಕೆಲ್ಲ ಬೀಳ್ತದೆ, ಆದ್ರೆ ಬೆಳಗಿನ ಬಿಸಿಲು ಬೀಳ್ತದೆ.
ಹಾ ಹಾ. Correct correct. ಈಗ ನಾವು ಸಾಧಾರಣ ಬೇರೆ ಬೇರೆ ವಿಡಿಯೋಗಳಲ್ಲಿ ಗ್ರೋ ಬ್ಯಾಗ್ ಅನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳ್ತೀವಿ.
ಹ್ಮ್.
ನೀವು ನೋಡುವಾಗ ಬಾರಿ ನ್ಯಾಚುರಲ್ ಆಗಿ ಮಣ್ಣನ್ನು ಹಾಕಿದಾಗಿದೆ. ಇದಕ್ಕೆ ಏನೇನನ್ನು ಹಾಕ್ತೀರಿ?
ನ್ಯಾಚುರಲ್ ಬರೀ ನಾನು ಅದು ಸುಡು ಮಣ್ಣಲ್ಲ, ಯಾವುದೂ ಅಲ್ಲ. ಈಗ ತೋಟಗಳಲ್ಲಿ ಎತ್ತರ ಎತ್ತರ ಇರ್ತದಲ್ವಾ, ಅಲ್ಲಿಂದ ಎಲ್ಲ ತಂದ ಮಣ್ಣು.
ಹ್ಮ್. ಹಾ.
ಅದಕ್ಕೆ ನಾನು ಒಂದು ಚೂರು ಇದಾಕಿದ್ದೇನೆ ಅರಿಶಿನ. ಅಂದ್ರೆ ಆ ಅಷ್ಟು ಹಳೆ ಇದು ಯಾವುದು ಕೂಡ ಹೊಸ ಮಣ್ಣಲ್ಲ, ಈ ಮೊದಲು ಇದ್ದ ಗಿಡಗಳ ಮಣ್ಣು, ಆ ಎತ್ತರ ಇದ್ದ ಮಣ್ಣು ಎಲ್ಲ ತಂದು ಅದಕ್ಕೆ ಅರಿಶಿನ ಹಾಕಿರೋದು ಮಾತ್ರ, ಬೇರೆ ಎಂತದು ಹಾಕ್ಲಿಲ್ಲ.
ಹಾ. ಹ್ಮ್. ಹ್ಮ್ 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 ಹ್ಮ್. ಹಾ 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 ಹಾ.
ಹಾ, ಮತ್ತೆ ಇದು ಹಾಕಿದ್ದೇನೆ, ನೆಲಗಡಲೆ ಹಿಂಡಿ ಹಾಕಿದ್ದೇನೆ.
ಈಗ ಅರಿಶಿನ ಹಾಕಿದ್ರೆ ಏನು ಲಾಭ ಅಂತೇಳಿ ನಿಮ್ಮ ಲೆಕ್ಕದಲ್ಲಿ?
ಹಾ ಹಾ. ಅದು ಫಂಗಿಸೈಡ್, ಅಂದ್ರೆ ಈ ನಮ್ಮ ಫಂಗಸ್ ಬಾರದಾಗೆ, ಮತ್ತೆ ಹಳೆ ಮಣ್ಣು ಹೊಸ ಮಣ್ಣು ಮಾಡ್ತದೆ ಅದು.
ಹೌದಾ? ಹಾ, ನಾನು ತುಂಬಾ ಕೃಷಿಯ ಬಗ್ಗೆ ನಾನು ಮಾತಾಡ್ತಿರ್ತೇನೆ, ನಾನು ಮಾಡಿದ್ದೇನೆ.
ಹಾ ಹೌದು. ಅದ ಮತ್ತೆ ಈ ಅನುಭವಗಳೆಲ್ಲ ನಾವೇ ಕಂಡುಕೊಂಡದ್ದು.
ಆದ್ರೆ ಇದೊಂದು ಹೊಸ ಪ್ರಯೋಗ ಕೇಳಿದ್ದು.
ಅಂದ್ರೆ ಅಂದ್ರೆ ಎಂತ ಹೇಳಿದ್ರೆ ಅದರಿಂದ ಆಗ್ತದ ಅಂತ ನೋಡುದು, ಆದ್ರೆ ಸಕ್ಸಸ್ ಆಗಿದೆ ನನಗೆ ಕಳೆದ ಸಲ.
ನಿಮ್ದೇ ನಿಮ್ದೇ. <laughs>
ಮತ್ತೆ ಅದರ ಹೋದ ವರ್ಷ ಎಲ್ಲ ತುಂಬಾ ಈ ನಮ್ಮ ಬಿಳಿ ಹೇನು ಬರ್ತದಲ್ಲ, ಅದು ತುಂಬಾ ಅಟ್ಯಾಕ್ ಆಗಿತ್ತು.
ಹಾ.
ಎಲ್ಲ ಗಿಡಗಳು ಹೋಗುವ ಸ್ಥಿತಿಗೆ ಬಂದು ಅದು ಅರಿಶಿನವೇ ಕಂಟ್ರೋಲ್ ಮಾಡಿತ್ತು. ಯಾವ
ಉದಾಹರಣೆಗೆ ಈಗ ಒಂದು ಹತ್ತು ಬಟ್ಟಿ ಇದಿರ್ತದೆ, ನಮ್ಮ ಮಣ್ಣಿರ್ತದೆ, ಅದಕ್ಕೆ ಎಷ್ಟು ಅರಿಶಿನ ಮಿಕ್ಸ್ ಮಾಡ್ಬೇಕಾಗ್ತದೆ?
ಹಾ ಹಾ ಅದು ಒಂದು ಒಂದು ಮುಷ್ಟಿಯಷ್ಟು ಹಾ ಸಾಕಾಗ್ತದೆ.
ಅಷ್ಟೇ. ಅಂದ್ರೆ ಯಾವುದು ನೀವು ಪೇಟೆಯಿಂದ ತರೋದು ಅರಿಶಿನ?
ಅಲ್ಲ ಅಲ್ಲ, ನಮ್ಮ ರಾಮಚಂದ್ರಾಪುರ ಮಠದ ನಮ್ಮ ಅರಿಶಿನ, ಪ್ಯೂರ್ ಅರಿಶಿನ, ಅದು ಒಳ್ಳೇದಾಗ್ತದೆ.
ಹಾ
ಮತ್ತೆ ಕ್ರಯ ಕೂಡ ತುಂಬಾ ಇಲ್ಲ ಅದಕ್ಕೆ.
ಹಾ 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 ಹಾ. ಅಂದ್ರೆ ಸಾವಯವ ಅರಿಶಿನವನ್ನು ಅದರಲ್ಲೂ ಕೂಡ ಪುನಃ ಅರಿಶಿನ ಅಂತ ಹೇಳಿದ್ರೆ ಪುನಃ ಪ್ರಿಸರ್ವೇಟಿವ್ಸ್ ಹಾಕಿರೋದು ಅಂತಂದು ಹಾಕೋದಲ್ಲ ಅಲ್ವಾ?
ಒಳ್ಳೆ ಹಾ ಸಾವಯವ ಅರಿಶಿನ. ಹಾ ಹಾ, ಹೌದೌದು ಹೌದು ಹೌದು. ಹಾ, ಅದು ಒಳ್ಳೆ ಇದು ಆಗ್ತದೆ, ಎಂತ ಹೊಸ ಮಣ್ಣು ಆಗ್ತದೆ ಫುಲ್.
ಹಾ ಹಾ ಹಾ.
ಅಂದ್ರೆ ನಮ್ಮ ಹಳೆ ಮಣ್ಣೇ ರೀಸೈಕಲ್ ಬಿನ್ ಅದು ಫುಲ್.
ಕರೆಕ್ಟ್.
ಹಾ, ನಾವು ಗಿಡ ಹಾಕುವಾಗ ಇದು ತುಂಬಾ ಹಾರ್ಡ್ ಇರ್ಬಾರ್ದು ಮಣ್ಣು, ಈ ತರ ನುಸುಳಬೇಕು.
ಹಾ ಹಾ ಹಾ
ಹಾ, ಆ ಹಾರ್ಡ್ ಆದಷ್ಟು ಗಿಡ ಗ್ರೋತ್ ಬೆಳವಣಿಗೆಯಲ್ಲಿ ಕುಂಠಿತ ಆಗ್ತದೆ ಅದು.
ಹಾ. ಇದು ನುಸುಳಾಗ್ಲಿಕ್ಕೆ ಏನು ಕಾರಣ?
ಹಾ, ಏ ಆ, ಇದು ನಾವು ಆಗಾಗ ಒಂದು ಎಂತ ಹೇಳ್ತಾರೆ ಅದನ್ನ ಬಂದು ಹೀಗೆಲ್ಲ ಮಾಡಿ ಚಂದ ಅದಕ್ಕೊಂಚೂರು ಈಗ ಹೊಸ ಮಣ್ಣು ಕೊಟ್ಟಾಗ ಆಗ್ತದೆ.
ಹ್ಮ್.
ಈ ತರ ಸಡಿಲ ಮಾಡಿದಷ್ಟು ಹೊಸ ಮಣ್ಣು ಕೊಟ್ಟಾಗ ಆಗ್ತದೆ, ಅವಾಗ ಗಿಡ ಚಂದ ಆಗ್ತದೆ.
ಹಾ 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 ಹಾ.
ಆ ಮತ್ತೆ ಅದ್ರಲ್ಲಿ ಕೆಲವೊಂದು ನೋಡಿ ಈಗ ಬಾಡಿದ್ದು ಈ ಕೆಳ ಈ ಎಲೆಗಳೆಲ್ಲ ಈಗ ತೆಗೆದ್ರು ಕೂಡ ಗಿಡಗಳು ಬೇಗ ಪಿಳ್ಳೆ ಬರ್ತದೆ, ಮತ್ತೆ ಗಿಡ ಚಂದ ಆಗ್ತದೆ.
ಹ್ಮ್ ಹ್ಮ್. ಹ್ಮ್. ಅಲ್ವಾ?
ಆ ನೋಡಿ ಈ ತರ ಬಿಡ್ಬಾರ್ದು, ಈ ಗಿಡಗಳು ಇಟ್ಟ ಕೂಡ್ಲೆ ಇಡೀ ಗಿಡ ಕೊಳ್ತುಕೊಂಡು ಹೋಗ್ತದೆ.
ಹಾ. ಇದು ಗ್ರೋ ಬ್ಯಾಗ್ ರೆಡಿ ಮಾಡಿದ್ದೀರಿ, ಒಂದು ಗಿಡವನ್ನು ನೆಡುವುದು ಹೇಗೆ ಅಂತ ಒಂದು ತೋರಿಸಿ ನೋಡಿ.
ಹೌದು. ಹಾ, ಅದನ್ನ
ಇದು ಸೇವಂತಿಗೆ ಒಂದು ವಿಶೇಷತೆ ಏನಂತ ಹೇಳಿ.
ಹೌದು, ಇದು ನನಗೆ ನನಗೆ ವಿಶೇಷ. ಇದು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಮ್ಮ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅಲಂಕಾರಿಕಕ್ಕೆ ಬಳಸ್ತಾರೆ ಅಲ್ಲಿ.
ಹ್ಮ್. ಹಾ.
ಇದು ಒಂದು ದೊಡ್ಡ, ಇನ್ನು ತುಂಬಾ ಆಗ್ತದೆ, ಇಷ್ಟು ದೊಡ್ಡ ಆಗ್ತದೆ.
ಹಾ.
ಅದು ನಂಗೆ ತುಂಬಾ ದಿನದಿಂದ ಆಸೆ ಇತ್ತು, ಅಂದ್ರೆ ಈ ಸೇವಂತಿಗೆ ಕಲೆಕ್ಟ್ ಮಾಡ್ಬೇಕು ಅಂತ.
ಹಾ. ಹಾ.
ಹಾಗೆ ಕಳೆದ ಬಾರಿ ನಂಗೆ ಸಾಗರದಲ್ಲಿ ನಮ್ಮ ಸ್ನೇಹಿತರೊಬ್ರು ಕೊಟ್ರು.
ಹಾ.
ಆ, ಅದು ಪಿಳ್ಳೆ ಕೊಟ್ಟದ್ದು.
ಹಾ.
ಅದು ತುಂಬಾ ಚಂದ ಆಗಿತ್ತು. ಮೊನ್ನೆ ತುಂಬಾ ಹೂ ಇರುವಾಗ ಅದು ಮರುದಿನ ಏಕೋ ನಮ್ಮ ದೃಷ್ಟಿಯೇ ಬಿತ್ತು ಏನೋ ಅಷ್ಟು ಕರಟಿ ಹೋಯ್ತು. ಅದರಿಂದನೇ ಬಾಡಿದ ಗಿಡದಿಂದನೇ ತೆಗೆದಾಕಿದ ಗೆಲ್ಲು.
ಹ್ಮ್. ಅಲ್ಲ.
ಹಾ, ಎರಡು ಗೆಲ್ಲು ಕೂಡ ಬದುಕಿದೆ. ಇಲ್ಲೊಂದುಂಟು, ಇಲ್ಲೊಂದುಂಟು.
ಕರೆಕ್ಟ್ ಕರೆಕ್ಟ್. ಹಾ, ಈಗ ಅದನ್ನ ನೆಡ್ತೀರಾ?
ಹಾ, ಈಗ ಅದು ಒಳ್ಳೆ ಬೇರು ಬಂದಿದೆ.
ಹ್ಮ್, ಹರಿತೀರಾ?
ಅದನ್ನ ಹಾ ನೆಡುವಾಗ ಈ ತೊಟ್ಟೆ ಏನು ಆಗ್ಲಿಲ್ಲ, ಒಳ್ಳೇದುಂಟು. ಹಾಗೆ ನೋಡಿ, ಅದನ್ನೊಂದು ಚೂರು ತುಂಬಲ್ಲ, ಹೀಗೆ ಸಡಿಲ ಮಾಡಿಕೊಂಡು ತೆಗೆದು ನೋಡಿ, ಅದು ಇದಾಗಬಾರ್ದು, ಆ ಬೇರಿರುವ ಜಾಗೆಯ ಗಟ್ಟಿ ಇಟ್ಕೋಬೇಕು.
ಹಾ ಹಾ ಹಾ
ಈಗ ಮತ್ತೆ ಅದು ಮರುಪಯೋಗ ಆಗ್ತದೆ.
ಹಾ ಹಾಗೆ ಇಟ್ಟು ಬಿಡಬೇಕು.
ಅದನ್ನ ಹಾ ಇಟ್ಟು ಬಿಟ್ಟು ಈಗ ನೋಡಿ, ಈ ಬುಡ ಲೂಸ್ ಆಗ್ಬಾರ್ದು, ಹೀಗೆ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದನ್ನ ಮತ್ತೆ ಸರ್ತ ಅಂದ್ರೆ ನೇರವಾಗಿ ನೆಡ್ಬೇಕು ಮಧ್ಯದಲ್ಲಿ.
ಹಾ ಹಾ
ಅವಾಗ ಅದು ಚಂದ, ನಾವು ಹೇಗೆ ನೆಡ್ತೇವೋ ಅದರ ಬೆಳವಣಿಗೆ ಹಾಗೆ ಬರ್ತದೆ.
ಹ್ಮ್ ಕರೆಕ್ಟ್.
ಆ, ಈಗ ಕೆಲವರೆಲ್ಲ ನಾವು ಈಗ ಗಿಡ ಕಲೆಕ್ಟ್ ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಕೊಡ್ತಾರೆ ಗಿಡ, ಹೇಗೋ ಅಂದ್ರೆ ಅಲ್ಲಿ ಕಟ್ ಮಾಡಿ ಕೊಡ್ತಾರೆ.
ಹ್ಮ್
ಅವಾಗ ನಾವು ಅದನ್ನ ಓರೆಯಾಗಿ ಕೊಟ್ರೆ ಅದು ಓರೆಯಾಗಿ ನೆಡ್ಬಾರ್ದು, ಅದನ್ನ ಚಂದ ಮಾಡಿ ಈ ನೇರ ನೆಟ್ರೆ ಅವಾಗ ಚಂದ ಬರ್ತದೆ ಅಂತ.
ಹ್ಮ್ ಹ್ಮ್ ಹಾ ಪ್ರತಿಯೊಂದು ಗಿಡಕ್ಕೂ ಕೂಡ ಒಂದು ಸೀಸನ್ ಅನ್ನುವಂಥದ್ದು ಇರ್ತದೆ. ಈ ಸೇವಂತಿಗೆ ಹೂವಾಗುವಂಥ ಸೀಸನ್ ಯಾವುದು?
ಹೂವು ಅದು ಏಪ್ರಿಲ್ ಅಲ್ಲಿ ನೆಟ್ರೆ, ಏಪ್ರಿಲ್ ಮತ್ತೆ ಆಗಸ್ಟ್ ಈ ಸೇವಂತಿಗೆ ಗಿಡ ಮಾಡುವ ಒಂದು ಸಮಯ, ಸೂಕ್ತ ಸಮಯ.
ಹ್ಮ್ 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 ಹ್ಮ್
ಆ ಅದು ಏಪ್ರಿಲ್ ಅಲ್ಲಿ ನೆಟ್ರೆ ನೋಡಿ, ಈಗ ನಮ್ಮ ಜನವರಿ ಡಿಸೆಂಬರ್ ಆಗುವಾಗ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಡಿಸೆಂಬರ್ ಅಲ್ಲಿ.
ಹ್ಮ್ ಹ್ಮ್
ಅದು ನಮಗೆ ಒಂದು ಕೆಲವೊಂದು ಸಮಯದಲ್ಲಿ ಏಪ್ರಿಲ್ ಅಲ್ಲಿ ಗಿಡ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾ
ಆಗ ಆಗಸ್ಟ್ ಅಲ್ಲಿ ಮಾಡಿದ್ರೆ ನೋಡಿ, ಈಗ ಫೆಬ್ರವರಿ ಎಂಡ್ ವರೆಗೆ, ಫೆಬ್ರವರಿ ಮಾರ್ಚ್ ವರೆಗೆ ಇರ್ತದೆ.
ಹಾ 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 ಅಲ್ಲ, ನಮ್ಮ ದಕ್ಷಿಣ ಕನ್ನಡ ವೆದರ್ಗೆ.
ಇಲ್ಲಿ ನಮ್ಮ ಈ ಭಾಗದಲ್ಲಿ, ಆ, ಈ ನಮ್ಮ ಭಾಗದಲ್ಲಿ.
ಹಾ
ಆ, ಇದೇ ಬೆಂಗಳೂರಲ್ಲೆಲ್ಲ ಆದ್ರೆ ವರ್ಷ ಇಡೀ ಆಗ್ತದೆ. ಇದು ಬಿಗೋನಿಯಾ, ಇದರಲ್ಲಿ ಒಂದು ಹತ್ತು ಹದಿನೈದು ವೆರೈಟಿ ಉಂಟು.
ಹ್ಮ್ ಹಾ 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 ನಿಮ್ಮಲ್ಲೇ ಉಂಟಾ?
ಆ, ಅದು ಆ, ಇಲ್ಲೇ ಉಂಟು, ನಮ್ಮಲ್ಲೇ ಉಂಟು.
ಹಾ
ಬಿಗೋನಿಯಾ ಅಂತಂದ್ರೆ ಎಲ್ಲದರಲ್ಲಿ ಈ ತರ ಹೂವು ಆಗುವಂಥದ್ದು, ಎಲ್ಲದರಲ್ಲಿ ಬೇರೆ ಬೇರೆ ಟೈಪ್.
ಹಾ ಹಾ ಹಾ
ಮತ್ತೆ ಕೆಲವು ನೆರಳಲ್ಲಿ ಇಡುವಂತ ಬಿಗೋನಿಯಾ ಅಂದ್ರೆ ಸೆನ್ಸಿಟಿವ್, ಸೂಕ್ಷ್ಮ.
ಹಾ ಹಾ
ಕೆಲವೊಂದು ಬಿಸಿಲಿಗೂ ಹೊಂದಿಕೊಳ್ಳುವಂತ, ಒಟ್ಟು ಬಿಗೋನಿಯವೇ, ಜಾತಿ ಒಂದೇ, ಪ್ರಭೇದ ಒಂದೇ.
ಅಲ್ವಾ? ಹಾ ಹಾ ಹಾ
ನೋಡಿ, ಇದು ಕೂಡ ಬಿಗೋನಿಯವೇ.
ಹಾ
ಅದರ ಹಿಂದುಗಡೆ ಇರೋದು ಇನ್ನೊಂದು ವೆರೈಟಿ, ಅದು ಬಿಗೋನಿಯಾ.
ಹಾಗೆ ಇಡೀ ಗೋಡೆಗಳಿಗೆ ಇದು ಹಾಕಿದ್ರಲ್ಲ, ಇದು ಯಾವ್ದು ಇದು?
ಅದೆಲ್ಲ ಈ ನಮ್ಮ ಹ್ಯಾಂಗಿಂಗ್ ಪ್ಲಾಂಟ್ಸ್.
ಇದೆಲ್ಲ
ನಾನು ಅಂತೆ ಕಾಡು ಬರೋದಕ್ಕೆ ಹಾಕಿರುವಂತದ್ದು.
ಹಾ ತುಂಬಾ ಚೆನ್ನಾಗಿ ಬಂದಿದೆ ಅಲ್ವಾ?
ಹಾ ಹೌದು, ಇದಕ್ಕೆ ಯಾರು ಅದುವೇ ಸ್ವಾಭಾವಿಕವಾಗಿ ಬಂದಿರುವಂತದ್ದು. ಅಂದ್ರೆ ಒಂದು ಚೂರು ಇಟ್ರೆ ಸಾಕು, ಅದೇ ಬರ್ತದೆ.
ಹಾ
ಅದಕ್ಕೆ ನಮ್ಮ ಶ್ರಮ ಇಲ್ಲ.
ಸೇವಂತಿಗೆ ಎಲ್ಲ ತೋರಿಸಿದ್ರೆ ಮೇಡಮ್, ಈಗ ಜರ್ಬೆರ ಗಿಡ ನಾವು ಬಂದಿದ್ದೇವೆ. ಎಷ್ಟು ವೆರೈಟಿಯ ಜರ್ಬೆರ ಇದೆ ನಿಮ್ಮ ಹತ್ರ?
ಜರ್ಬೇರ ಒಂದು ಅರವತ್ತೆಪ್ಪತ್ತಿರ್ಬೋದು.
ಹಾ ಇದು ಹೇಗೆ ಅದು ಹೆಚ್ಚೆಚ್ಚು ಕಲರ್ಗಳು ಆಗೋದು, ಬೇರೆ ಬೇರೆ ಕಲರ್ಗಳು ಹಾಕಬೇಕು?
ಅದು ನಾನು ಒಂದು ಗಿಡ ಪೇಟೆಯಿಂದ ತಂದ ಕೂಡಲೇ ಅದರಲ್ಲಿ ನೋಡಿ, ಇದು ತೋರಿಸ್ತೇನೆ ನಾನು ನೋಡಿ, ಈ ಭಾಗ ಚಿರಿ ಭಾಗ, ಇದು ಇದು ಎಷ್ಟು ಉಂಟು ಅಷ್ಟು ಗಿಡ ಉಂಟು ಅಂತ ಲೆಕ್ಕ.
ಹಾ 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 ಹಾ
ಇದು ಇದು ಇದರ ಈ ಸಣ್ಣ ಭಾಗ ಉಂಟಲ್ಲ, ಇದು ಅದರ ಚಿಗುರದು, ಅದು ಎಷ್ಟಿದೆ ಅಷ್ಟು ಪಿಳ್ಳೆ ಉಂಟು ಅಂತ ಲೆಕ್ಕ.
ಹೌದೌದು. ಹಾ. ಅದರ ಬುಡದಲ್ಲಿ.
ಆವಾಗ ನಾವು ಆ ಚಿರಿಯ ಇರುವ ಭಾಗದ ಎಲೆಗಳೆಲ್ಲ ಸಪ್ರೇಟ್ ಮಾಡಿಕೋಬೇಕು.
ಹಾ. ಹಾ.
ಆ ಗಿಡ ಬೇರ್ ಇದು ತುಂಬಾ ಕಷ್ಟ ಬೇರ್ಪಡಿಸ್ಲಿಕ್ಕೆ.
ಹಾ.
ನಿಧಾನಕ್ಕೆ ಬಿಡಿಸಿಕೊಂಡು ಹಿಂಗೆ ಉದ್ದಕ್ಕೆ ಚುಚ್ಚಿ ಅದರ ಗಿಡಗಳ ಸಪ್ರೇಟ್ ಮಾಡಿಕೋಬೇಕು.
ಹಾ. ಬೇರೆ ಬೇರೆ ಮಾಡ ಹಾಗೆ ಹೀಗೆ ಆಗ್ತದೆ.
ಹಾ, ಆಗ ಮಾಡಿಕೊಂಡು ಅದನ್ನ ಗಿಡಗಳು ಮಾಡಿಕೊಂಡು ನೋಡಿ, ಈಗ ಒಂದೇ ಬುಡ ಗೊತ್ತೇ ಆಗೋದಿಲ್ಲ ನೋಡಿ, ಇದ್ರಲ್ಲಿ ಮೂರುಂಟು ನೋಡಿ, ಒಂದೇ ಕಾಣ್ತದೆ. ಅದು ಸೂಕ್ಷ್ಮವಾಗಿ ಬಿಡಿಸಿಕೊಂಡು ಬೇಗ, ಈಗ ಒಮ್ಮೊಮ್ಮೆ ನರ್ಸರಿಯಿಂದ ತಂದ ಗಿಡ ಕೂಡಲೇ ಸತ್ತೋಗ್ತದೆ.
ಹೌದೌದೌದು.
ನಾವು ಆ ಗಿಡ ಮಾಡಿಕೊಂಡ್ರೆ ಅದಕ್ಕೆ ಬಾಳಿಕೆ ಜಾಸ್ತಿ.
ಕರೆಕ್ಟ್. ಹಾ. ಅಲ್ವಾ, ಈಗ ಕಲರ್ಗಳು ಇರುವಂತದ್ದು ಬೇರೆ, ಹಾಗಾದ್ರೆ ಗಾತ್ರಗಳು ಯಾವ್ದಾದ್ರು ಇದೆ ಒಂದ್ಸಲ ತೋರಿಸಿ.
ಗಾತ್ರ ತೋರಿಸ್ತೇನೆ. ಅದು ತುಂಬಾ ಹೆಸರಿಂದು, ಇದು ಸಿಂಗಲ್ಲು ಸಿಂಗಲ್ಲು ಹಾ ಸಿಂಗ ಸಿಂಗ ಒಂದೇ ಪದರ.
ಹಾ. ಹಾ. ಒಂದೇ ಹೆಸಳು. ಹಾ ಹೌದು. ಹಾ.
ಹಾ, ಅದರಲ್ಲಿ ಇದು ಸ್ವಲ್ಪ ಸಣ್ಣ, ಅಂದ್ರೆ ಇದಕ್ಕಿಂತ ಇದು ಇನ್ನೊಂದು ನೋಡಿ, ಇದೆಲ್ಲ ಒಂದು ಸೈಜ್.
ಹಾ. ಹಾ.
ಆ ಡಬ್ಬಲ್ ಅಲ್ಲದೆ ಇದು ಸ್ವಲ್ಪ ಬೇರೆ ಟೈಪ್ ಅದರಲ್ಲೇ.
ಹಾ. ಹಾ.
ಮತ್ತೆ ಇದರಲ್ಲಿ ಎಲ್ಲ ತುಂಬಾ, ಅಂದ್ರೆ ಇದು ನಾನು ನರ್ಸರಿಯಿಂದ ನೂರು ರೂಪಾಯಿ ಕೊಟ್ಟು ತಂದದ್ದು.
ಅದೊಂದು ಟೈಪ್ ಇದೆ. ಹಾ.
ಇದು ಒಂದು ಎರಡು ಸಾವಿರದ ಗಿಡದ ಮೇಲೆ ಗಿಡ ಆಗಿದೆ. ಒಂದು ಸಾವಿರ ಜನಕ್ಕೆ ಕೊಟ್ಟಿದ್ದೇನೆ ಸಹ, ಗಿಡ ಮಾಡಿ ಕೊಟ್ಟಿದ್ದೇನೆ.
ಅದರಲ್ಲಿ. ಓ, ಈಗ ಇದಕ್ಕೆಲ್ಲ ಬಾರಿ ರೇಟ್ ಇದೆ ಅಲ್ಲ, ನೀವು ಯಾರಾದ್ರೂ ಕೇಳಿದ್ರೆ ಗಿಡ ಎಲ್ಲ ಕೊಡ್ತೀರಾ?
ಅದು ಉಂಟು, ಖಂಡಿತ ಕೊಡ್ತೇನೆ. ಅದು ಆಸಕ್ತಿ, ಬರೀ ಆಸಕ್ತಿ ಹೇಳಿದ್ರೆ ತಕೊಂಡೋಗಿ ಇದು ಮಾಡ್ಬಾರ್ದು, ಅದರ ಚಂದ ಆರೈಕೆ ಮಾಡಿ ನಂಗೆ ಕೊಟ್ಟವ್ರು ತೋರಿಸ್ಬೇಕು.
ಹೌದಾ? ಹೇಗೆ ಇದಕ್ಕೆ ರೇಟ್ಗಳೆಲ್ಲ ಹೇಗೆ?
<laughs> ಇದೆಲ್ಲ ನೋಡಿ, ಅದಕ್ಕೆ ನೂರು ರೂಪಾಯಿ ಅದಕ್ಕೆ.
ಹಾ. ಹಾ.
ಆದ್ರೆ ಅದು ನೂರು ರೂಪಾಯಿ ಕೊಟ್ಟು ನಂಗೆ ಇದಾಗ್ಲಿಲ್ಲ, ತುಂಬಾ ಪ್ರಯೋಜನ ಆಗಿದೆ ಆಯ್ತಾ.
ಹಾ. ಹಾ. ಅಲ್ಲ, ನೀವು ಜನರಿಗೆ ಕೊಡ್ತೀರಲ್ಲ, ಅದರ ರೇಟ್ ಎಷ್ಟು ಉಂಟು?
ಇಲ್ಲ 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 ಇಲ್ಲ, ಪ್ರೀತಿ ಇರೋರ್ಗೆ ಫ್ರೀ.
ಹಾ? ಹೌದಾ?
ಇಲ್ಲ, ದುಡ್ಡಿಗೆ ಇಲ್ಲ ಆಯ್ತಾ.
ಛೇ, ಯಾಕೆಂದ್ರೆ ಎಲ್ರು ಇದನ್ನು ದುಡ್ಡಿಗೆ ಮಾಡ್ತಾರಲ್ಲ.
ಇಲ್ಲ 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 ಇಲ್ಲ, ಅದು ಯಾವತ್ತೂ ಇಲ್ಲ.
ಓಹೋ, ನಿಮಗೆ ಖರ್ಚಿದೆ ಅಲ್ಲ, ಅದ್ರ ಕಷ್ಟಪಡ್ತೀರಲ್ಲ ಪ್ರತಿದಿನ.
ಇಲ್ಲ ಇಲ್ಲ ಇಲ್ಲ, ಅದು ಆಸಕ್ತಿ. ಅದು ವ್ಯಾವಹಾರಿಕವಾಗಿ ಹೋದ್ರೆ ಅದರ ಆಸಕ್ತಿ ಪ್ರೀತಿ ಕಡಿಮೆ ಆಗ್ತದೆ, ನಮಗೆ ಕಡಿಮೆ ಆಗ್ತದೆ ಗಿಡಗಳ ಮೇಲೆ.
ಹಾ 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 ಹಾ.
ಹಾಗೆ.
ಅಂದ್ರೆ ವ್ಯಾವಹಾರಿಕನೇ ಬೀಳ್ತದಲ್ಲ, ಈಗ ಎಲ್ಲ ಮಾರಿದ್ರೆ ಹೇಗೆ ಆಗ್ಬೋದು, ಒಂದೊಂದು ಐಡಿಯಾ ಸಿಗ್ಬೋದು.
ಹೌದೌದು. ಹಾ ಹೌದು.
ಇದೊಂದು ದೊಡ್ಡದಾಗಿದೆಲ್ಲ.
ಹಾ, ಅದರದ್ದೇ ಅದು.
ಹಾ.
ಹಾ, ಇದೆಲ್ಲ ಒಂದೇ ಇದುವೇ.
ಹೋ ಹೋ ಹೋ.
ಹ್ಮ್ ಹ್ಮ್. ನೋಡಿ ಅಲ್ಲಿ ಮುಂದೆ ಹೋಗಿ, ಇನ್ನು ಅದು ಮಾತ್ರ ಸ್ವಲ್ಪ ಕಶಿ ತೋರಿಸ್ತೇನೆ.
ಎಲ್ಲಿ?
ಅಲ್ಲಿ ಮುಂದೆ ಹೋಗಿ.
ಈ ಕಡೆಯಾ?
ಹಾ, ಅಲ್ಲಿ ಹೂ ಉಂಟು
ನೋಡಿ ಸ್ನೇಹಿತರೆ, ಮನೆ ಎದುರುಗಡೆ ಪೂರ್ತಿ ಜರ್ಬೆರ.
ನೋಡಿ ಇಲ್ಲಿ. ನೋಡಿ, ಇದು ಇದು ಕಶಿ.
ಓ.
ಆದ್ರೆ ಇದು ಪೇಟೆಯಿಂದಲ್ಲ, ನನ್ನ ಸ್ನೇಹಿತರೆ ಕೊಟ್ಟದ್ದು. ಅದರಿಂದ ಎರಡು ಮೂರು ಗಿಡ ಮಾಡಿದ್ದೇನೆ.
ಹಾ.
ನೋಡಿ, ಅದಕ್ಕೂ ಗೊತ್ತಾಗ್ತದೆ ನೋಡಿ, ಅದರ ಎರಡು ಪಟ್ಟು.
ಹೌದು, ಒಂದು ನಿಮಿಷ ನೋಡಿ ಅದು ಸ್ನೇಹಿತರೆ ನೋಡಿ.
ಇದು ಅಲ್ಲ, ಇದರ ಇದರ ಎರಡು.
ಹಾ, ಅದರ ಹತ್ರ ಹತ್ರ ಇಡಿ. ಹಾ, ನೋಡಿ ಸ್ನೇಹಿತರೆ, ಅದರ ಎರಡು ಪಟ್ಟು ಇದರಲ್ಲಿ ಎಸಳುಗಳಿರ್ತದೆ.
ಹೌದು ಹೌದೌದು.
ಮತ್ತು ನಿಮ್ಮ ಅಂದಾಜಲ್ಲಿ ಈಗ ನಮ್ಮ ಕಾಯಿಗಳಲ್ಲಿ ಇರ್ತದೆ, ಅದು ಕ್ರಾಸ್ ಪಾಲಿನೇಷನ್ ಆಗಿ ಕಾಯಿಗಳೆಲ್ಲ ಚೇಂಜ್ ಆಗ್ತದೆ ತರಕಾರಿಯಲ್ಲಿ.
ಹ್ಮ್
ಹೂಗಳಲ್ಲಿ ಏನಾದ್ರು ಕಲರ್ಗಳು ಚೇಂಜ್ ಆಗುವ ಚಾನ್ಸಸ್ ಇದೆಯಾ?
ಆಗ್ತದೆ. ಈಗ ಎಲ್ಲದರಲ್ಲಿ ಬಿತ್ತಾಗುದಿಲ್ಲ, ಸಾಮಾನ್ಯ ಎಲ್ಲಾ ಹೂಗಳಲ್ಲೂ ಬಿತ್ತಾಗೋದಿಲ್ಲ.
ಹಾ.
ಆ ಕೆಲವೊಂದ್ರಲ್ಲಿ ರೇರಲ್ಲಿ ಈ ನಮ್ಮ ಲೋಕಲ್ ವೆರೈಟಿ ಇರ್ತದಲ್ಲ, ಅದ್ರಲ್ಲಿ ಸ್ವಲ್ಪ ಬಿತ್ತು ಬರ್ತದೆ.
ಹ್ಮ್.
ಅದು ನಮ್ಮ ಸೋಂಪಿನ ಕಾಳಿನ ಸೋಂಪೆ, ಅದು ನೋಡ್ಲಿಕ್ಕೆ ಸೋಂಪೆ.
ಹ್ಮ್.
ಈಗ ಇಡೀ ಹೂವನ್ನು ಬಿಡಿಸುವಾಗ ಅದರಲ್ಲಿ ಒಂದು ಎರಡು ಮೂರು ಸೋಂಪಿನ ಕಾಳು ತರ ಸಿಗ್ತದೆ.
ಹ್ಮ್. ಹ್ಮ್. ಹಾ.
ಅದು ಆದಾಗ ನೋಡಿ ಗಿಡ ತೋರಿಸ್ಬೇಕು, ಅದು ಈ ತರ ಗಿಡ ಹಾಕ್ತದೆ ನೋಡಿ.
ಇಲ್ಲಿ
ಎಲ್ಲಿ?
ನೋಡಿ, ಹಾ ನೋಡಿ ಇಲ್ಲೆಲ್ಲ ಆಗಿದೆ ನೋಡಿ.
ಹಾ ಹಾ
ಅದನ್ನ ತೆಗೆದು ನಾವು ಬೇಗ ಅಂದ್ರೆ ಅಲ್ಲೇ ಬಿಟ್ರೆ ಅದು ಬೆ- ಕುಂಠಿತ ಬೆಳವಣಿಗೆ, ಅದನ್ನ ತೆಗೆದು ಬೇರೆ ಮಾಡ್ಬೇಕು, ಅವಾಗ ಚಂದ ಆಗ್ತದೆ, ತುಂಬಾ ಚಂದ ಆಗ್ತದೆ.
ಹಾ. ಹಾ. ಅಲ್ಲ. ಹೋ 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 ಹೋ.
ಈಗ ಕೆಲವರೆಲ್ಲ ಕಸಿಯಲ್ಲಿ ಪಿಳ್ಳೆ ಬರುದಿಲ್ಲ ಹೇಳ್ತಾರೆ, ಆದ್ರೆ ನೋಡಿ ಕಸಿಯಲ್ಲಿ ಬರುದಿಲ್ಲ ಹೌದು, ಆದ್ರೆ ತಂದ ಕೂಡ್ಲೆ ನಮ್ಮ ಮಣ್ಣಿಗೆ ಶಿಫ್ಟ್ ಮಾಡ್ಬೇಕು.
ಹಾ.
ನರ್ಸರಿಯಿಂದ ತಂದ ಗಿಡಗಳು ಅದು ತಂದ ಕೂಡ್ಲೆ ನಮ್ಮ ಮಣ್ಣಿಗೆ ಹೊಂದ್ಕೋಬೇಕು ಅಂತ ಹೇಳಿದ್ರೆ ನಾವು ಬೇಗ ನಮ್ಮ ನೆಲಕ್ಕೆ ಹಾಕ್ಬೇಕು.
ಹಾ. ಹಾ.
ಅವಾಗ ಹಾಕಿ ಅದರಿಂದ ನೋಡಿ ಈಗ ತರುವಾಗ್ಲೇ ಎರಡು ಮೂರು ಪಿಳ್ಳೆ ಇರುವಾಗ ನೋಡಿಕೊಂಡು ತರ್ತೇವಲ್ಲ, ಅದರಿಂದ ಬೇರೆ ಮಾಡಿ ನೋಡಿ ಇದು ತಂದ ಗಿಡ ಹೋಗಿದೆ, ಇದು ನಮ್ಮ ಕ್ರಿಯೇಟ್ ಆಗಿದೆ, ಅದು ಹೋದ್ರೂ ಇದಿರ್ತದೆ ಅಂತ.
ಹಾ. ಹಾ. ಬೇರೆ ಕ್ರಿಯೇಟ್ ಆಗಿದೆ, ಕರೆಕ್ಟ್ ಕರೆಕ್ಟ್. ಈಗ ಇದು ಯಾವುದು? ಇದು ಕೆಂಪು ಕೆಂಪು
ಅದೆಲ್ಲ ನೀರು ಎಂತ ನೀರು ಸೋಣೆ.
ನೀರು ಸೊನೆ.
ಹಾ ಏನ್ ನೋಡಿ ಇದೆಲ್ಲ ನರ್ಸರಿದಲ್ಲ, ಯಾ ಹಾ ಹೌದೌದು, ಅದ್ರಲ್ಲಿ ಒಂದು ಐದು ಕಲರ್.
ಇದು ನೀರು ಸೊನೆ ಅಲ್ಲ? ಅದರಲ್ಲಿ ಎಷ್ಟು ಕಲರ್ ಇದೆ?
ಇದು ಪೆಂಟಾಸ್ ಅಂತ, ಇದು ತುಂಬಾ ಗಿಡ ಮಾಡ್ಲಿಕ್ಕೂ ಸುಲಭ.
ಹಾ.
ಮತ್ತೆ ಅಲ್ಲ ಅಲ್ಲ, ಇದು ಗಿಡ ಮಾಡ್ಲಿಕ್ಕೂ ಸುಲಭ, ವರ್ಷ ಇಡೀ ಹೂ ಇರ್ತದೆ.
ಕೇಪುಳ ಅಲ್ವಾ ಅದು? ಹಾ. ಹಾ.
ಅದು ವರ್ಷ ಇಡೀ ಹೂ ಬೇಕು ಅಂದ್ರೆ ನೋಡಿ ಇದು ಹೂವಾಗಿ ಮುಗ್ದದ್ದು, ಇದನ್ನ ತೆಗಿಬೇಕು.
ಹಾ. ಹಾ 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 ಹಾ. ಹಾ.
ಮತ್ತೆ ನೋಡಿ ಇದನ್ನೆಲ್ಲ ತೆಗಿಬೇಕು, ಅವಾಗ ವರ್ಷ ಇಡೀ ಗಿಡ ಚಂದ ಇರ್ತದೆ.
ಹ್ಮ್.
ಮತ್ತೆ ಇದನ್ನು ಗಿಡ ಮಾಡಿಕೊಳ್ಳಿಕ್ಕೂ ಸುಲಭ. ನೋಡಿ ಈ ಗಂಟು ಗಂಟಲ್ಲಿ ತೆಗ್ದು ನೋಡಿ ಇಷ್ಟೇ ಸಾಕಾಗ್ತದೆ.
ಹ್ಮ್ ಹ್ಮ್. ಹಾ. ಅಲ್ಲ.
ಅದನ್ನ ತೆಗ್ದು ಅದು ಜೀವ ಬರುವವರೆಗೂ ತುಂಬಾ ನೀರು ಹಾಕ್ಬಾರ್ದು ಯಾವುದೇ ಗಿಡಗಳಾದ್ರೂ.
ಹಾ. ಅಲ್ಲ.
ಮತ್ತೆ ಇದು ಟೊರೇನಿಯಂ ಅಂತ ನಿನ್ನೆ ಕೃಷಿ ಮೇಳದಲ್ಲಿ ನೋಡಿದೆ, ಒಂದು ಬರೀ ಸಿಂಗಲ್ ಗಿಡಕ್ಕೆ.
ಹಾ. ಪುತ್ತೂರು ಕೃಷಿ ಮೇಳಕ್ಕೆ ಹೋಗಿದ್ರಾ?
ಹೌದು ಹೌದು, ಹಾ ನಾವಂತೆ ಒಮ್ಮೆ ವಿಸಿಟ್ ನೋಡಿ.
ಹಾ ಹಾ.
ಇದು ಟೊರೇನಿಯಂ ಅಂತ ಈ ಗಿಡದ ಒಂದು ಇದಕ್ಕೆ ಅದು ನೋಡಿ ಇದು ಸಿಂಗಲ್ ಗಿಡ ಇಲ್ಲಿ ಕಾಣ್ತಾ ಉಂಟಲ್ಲ, ಅಲ್ಲಿ ಅರವತ್ತು ರೂಪಾಯಿ ಇತ್ತು ನರ್ಸರಿಯಲ್ಲಿ ಈ ಒಂದು ಗಿಡಕ್ಕೆ.
ಹಾ. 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 ಹಾ.
ನೋಡಿ ಅದು ಅದರಲ್ಲಿ ಒಂದು ಗಸಗಸೆ ಟೈಪ್ ಬಿತ್ತು ಸಿಗ್ತದೆ ನೋಡಿ, ಇದರಲ್ಲಿ ಬಿತ್ತು ಉಂಟು.
ಹಾ ಹಾ ಹಾ.
ಇದು ಹಾಕಿದ್ರೆ ಒಂದು ನೋಡಿ ಒಂದು ಸಾವಿರ ಗಿಡದ ಮೇಲೆ ಆಗ್ತದೆ ನೋಡಿ. ಇದು ಇದರಲ್ಲಿ ನೋಡಿ ಇದು ಲೆಕ್ಕಕ್ಕೆ ಸಿಗದಷ್ಟು ಬಿತ್ತುಗಳು
ಒಂದು ನಿಮಿಷ, ಒಂದು ನಿಮಿಷ. ಹಾ, ನೋಡಿ.
ನೋಡಿ ಇಲ್ಲಿ ಕಾಣ್ತಾ ಉಂಟಲ್ಲ ನೋಡಿ, ಇದೆಲ್ಲ ಬಿತ್ತು.
ಓ ಹೋ ಹೋ. ಹಾ ಹಾ.
ಹಾ ಅಂದ್ರೆ ನಾವು ವ್ಯಾವಹಾರಿಕ ಹೋಗಿ ಹೋದ್ರೆ ಒಂದು ಗಿಡದಿಂದ ಏನೋ ಹಣ ಮಾಡ್ಬೋದು.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರೆ, ಒಂದು ವಿಧ ವಿಧವಾಗಿರುವಂತ
ಹಾ ಇದು ನೆಲ ಇದೆಲ್ಲ ನೋಡಿ ನಮ್ಮ ಆ ಎಂತ ರೈನ್ ಲಿಲ್ಲಿ, ಇದೆಲ್ಲ ಸೆನ್ಸಿಟಿವ್.
ಹಾ. ಹಾ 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 ಹಾ. ಲಿಲ್ಲೀಸ್.
ಹಾ ಇದು ರೈನ್ ಲಿಲ್ಲಿ, ಲಿಲ್ಲಿಯಲ್ಲಿ ತರಾತರಿ ಉಂಟು.
ಹಾ.
ಇದು ಸ್ವಲ್ಪ ಅದರಲ್ಲೇ ದೊಡ್ಡ ಜಾತಿದು ಲಿಲ್ಲಿ.
ಹಾ. ಹಾ.
ಇದು ನೋಡಿ ಇದು ಫುಲ್ಲು ಬೇರೆ, ಅಂದ್ರೆ ತುಂಬಾ ಒಳ್ಳೆ ಲಿಲ್ಲಿ.
ಹ್ಮ್. ಅಲ್ಲ. ಹಾ.
ಇದೆಲ್ಲ ನಮ್ಮ ಮಾಮೂಲಿ ತುಂಬಾ ಆಗುವ ಲಿಲ್ಲಿ, ಅದರಲ್ಲಿ ತುಂಬಾ ತರದ್ದು ಉಂಟು.
ಹಾ ಹಾ ಹಾ.
ಮತ್ತೆ ಲಿಲ್ಲಿಯಲ್ಲಿ ಇದು ರೈನ್ ಲಿಲ್ಲಿ, ಇನ್ನೊಂದು ಲಿಲ್ಲಿ ಹಾರ್ಡ್ ಲಿಲ್ಲಿ ದೊಡ್ಡದು ಬರ್ತದೆ, ಅದು ತುಂಬಾ ಉಂಟು.
ಹ್ಮ್. ಹ್ಮ್.
ಈ ರೀತಿ ಹೂಗಳನ್ನು ನೋಡಿದಾಗ ನಮ್ಮ ತುಂಬಾ ಜನ ವೀಕ್ಷಕರಿಗೆ ತುಂಬಾ ಆಶ್ಚರ್ಯ ಆಗ್ಬೋದು, ಇಷ್ಟು ಹೂಗಳನ್ನು ಹೇಗೆ ನೀವು ಕಲೆಕ್ಟ್ ಮಾಡ್ತೀರಿ ಅಂತ ಹೇಳಿ. ಆ, ಅದಕ್ಕೆ ಯಾವ್ಯಾವ ಮೆಥಡ್ ಅಲ್ಲಿ ನೀವು ಕಲೆಕ್ಟ್ ಮಾಡ್ತೀರಿ?
ನಾವು ಈ ನೆಂಟರು ಮನೆಗಳಿಗೆಲ್ಲ ಹೋದಾಗ ತುಂಬಾ ಇರ್ತದಲ್ಲ ಅವರ ಮನೆಯಲ್ಲಿ.
ಹ್ಮ್
ಮತ್ತೆ ನಮ್ಮದೇ ಒಂದು ಗ್ರೂಪ್ ಉಂಟು, ಹವ್ಯಕರದ್ದು ಒಂದು ನಮ್ಮ ಹವ್ಯಾಸಿ ಹೂದೋಟ ಅಂತ ಒಂದು ಗ್ರೂಪ್ ಉಂಟು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೆಲ್ಲ ಈ ಹೂ ಹೂದೋಟ ಇಷ್ಟ ಇರೋರೆ.
ಹ್ಮ್.
ಈಗ ಅವರು ನಮಗೆ ಒಂದು ಗಿಡ ಕೊಟ್ಟರೆ ಅಥವಾ ನಾವು ಕೊಟ್ಟಾಗ ಅಥವಾ ಇಲ್ಲಿಗೆ ತೆಕ್ಕೊಂಡು ಹೋಗ್ಲಿಕ್ಕೆ ಬರುವಾಗ ಅವರು ಇಲ್ಲಿ ಬಂದು ತುಂಬಾ ಗಿಡ ತೆಕ್ಕೊಳ್ಳುವಾಗ ಇಲ್ಲಿ ಇಲ್ಲದ ಗಿಡ ನಮಗೆ ಕೊಟ್ಟದುಂಟು.
ಹ್ಮ್. ಹಾ.
ಹಾಗೆ ಮತ್ತೆ ನಮ್ಮದೊಂದು ಫ್ರೆಂಡ್ ಸರ್ಕಲ್ ಉಂಟು, ಈ ತರ ಭಜನೆ ಅದು ಇದು ಅಂತ ಅವರೆಲ್ಲ ನಮಗೆ ಪ್ರೀತಿಯಾಗಿ ಕೊಟ್ಟದುಂಟು.
ಹ್ಮ್. ಹಾ ಅಲ್ಲ.
ಹಾ, ಹಾಗೆಲ್ಲ.
ಹಾ ಹಾ
ಮತ್ತೆ ನರ್ಸರಿಯಿಂದ ತಂದದ್ರಲ್ಲೇ ನಾನು ತುಂಬಾ ಗಿಡ ಈಗ ಒಂದು ತಂದ್ರೆ ಹತ್ತು ಮಾಡ್ಲಿಕ್ಕೆ ಉಂಟು.
ಅಲ್ಲ, ಕರೆಕ್ಟ್ ಕರೆಕ್ಟ್.
ಹಾ, ಹಾಗೆಲ್ಲ ಮಾಡಿ ಮಾಡಿ.
ಹೌದು. ನೋಡಿ ಸ್ನೇಹಿತರೆ, ಒಂದು ಒಂದು ಹಂತದ ನಿಮಗೆ ಹೂವಿನ ತೋಟದ ಬಗ್ಗೆ ವಿವರಿಸಿದ್ದೇನೆ. ಇದಕ್ಕಿಂತ ಹೆಚ್ಚು ಸಮಯ ಈ ವಿಡಿಯೋದಲ್ಲಿ ನಾವು ಮಾತಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಅಲ್ಲಿ ಮುಂದಕ್ಕೆ ಕಾಣ್ತಿರುವಂಥದ್ದೆಲ್ಲ ಬಗೆ ಬಗೆಯ ಹೂ ತೋಟಗಳು. ಒಂದೊಂದು ವೆರೈಟಿಯಲ್ಲಿ ಸುಮಾರು ಮೂವತ್ತು ನಲವತ್ತು ವಿಧದ ಕಲರ್ನ ಬಣ್ಣದ ಹೂಗಳು ಇಲ್ಲೆಲ್ಲವೂ ಕೂಡ ಇರ್ತದೆ. ಆ, ಮನೆಯ ಮೇಲ್ಗಡೆಯೂ ಕೂಡ ಬೇರೆ ಬೇರೆ ರೀತಿಯ ಕಳ್ಳಿಯ ಜಾತಿಯ ಸೇರಿರುವಂಥದ್ದು, ಪ್ಲಾಸ್ಟಿಕ್ ರೀತಿಯಲ್ಲಿ ಕಾಣುವಂಥದ್ದು, ಈ ರೀತಿಯ ಹಲವಾರು ಹೂಗಳು ಇವರ ತೋಟದಲ್ಲಿದೆ. ನಾನು ಆ ಎಲ್ಲ ಹೂವಿನ ಬಗ್ಗೆ ಇನ್ನೊಂದು ಎಪಿಸೋಡ್ ಅಲ್ಲಿ ನಿಮಗೆ ತೋರಿಸ್ತೇನೆ. ಹಾಗೆ ಒಂದು ಈ ವಿಡಿಯೋ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.